ಮಂಗಲ ಮೂರ್ತಿಗೆ ನಿತ್ಯ ರುದ್ರಾಭಿಷೇಕವನ್ನು ನೆರವೇರಿಸಿ ಮಂಗಲ ಸಮಾರಂಭವನ್ನು ಆಯೋಜನೆ ಮಾಡಿ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿ ಸಮಾಜದಲ್ಲಿ ದುಡಿದಂತಹ ಹಿರಿಯರಿಗೆ, ಸಾಧಕರಿಗೆ ಸನ್ಮಾನಗಳನ್ನ ಮಾಡ್ತಾ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡಿಕೊಂಡು ಬರ್ತಿದ್ದಾರೆ. ಈ ವರ್ಷ ವಿಶೇಷವಾಗಿ ನಮ್ಮ ನಂದವಾಡಿಗೆಯ ಪರಮ ಪೂಜ್ಯರು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನಮ್ಮೆಲ್ಲರಿಗೂ ಕೂಡ ಬಹಳ ತುಂಬ ಹೃದಯದ ಸಂತೋಷ ಆಗಿದೆ ಅನ್ನುವಂತಹದ್ದು. ನಮ್ಮ ಸಮಾಜ ಬಹಳ ಸಣ್ಣದು, ಆದ್ರೆ ವ್ಯಕ್ತಿತ್ವ ಮಾತ್ರ ಬಹಳ ದೊಡ್ಡದು ಅನ್ನುವಂತಹದ್ದು. ಸಮಾಜ ಸಣ್ಣದಿದ್ರು ಕೂಡ ನಮಗೆ ವ್ಯಕ್ತಿತ್ವ ಗೌರವ ಕೊಡುವಂತಹದ್ದು ಜಗತ್ತಿನಾಗ ಮತ್ತೆ ಯಾರ್ಯಾರು ಕೊಡ್ತಾರೆ ಅನ್ನೋ ಗೊತ್ತಿಲ್ಲ. ಆ ಕಡೆ ಪ್ರಧಾನಮಂತ್ರಿ ನಿಂದ್ರಿಸ್ರಿ ಅಥವಾ ರಾಷ್ಟ್ರಪತಿ ನಿಂದ್ರಿಸ್ರಿ, ಈ ಕಡೆ ಒಬ್ಬ ಜಂಗಮ ನಿಂದ್ರಿಸ್ರಿ, ಮೊದಲು ಯಾರಿಗೆ ನಮಸ್ಕಾರ ಮಾಡ್ಬೇಕಂತ ಕೇಳಿದ್ರೆ ಪ್ರಧಾನಮಂತ್ರಿಗೆ ಮತ್ತು ರಾಷ್ಟ್ರಪತಿಗೆ ನಮಸ್ಕಾರ ಮಾಡಂಗಿಲ್ಲ, ಮೊದಲು ನಾನು ಜಂಗಮ್ಗೆ ನಮಸ್ಕಾರ ಮಾಡ್ತೀನಿ ಅನ್ನುವಂತಹ ಪದ್ಧತಿ ನಮ್ಮ ಭಾರತೀಯ ಸಂಸ್ಕೃತಿ ಒಳಗಿದೆ ಅನ್ನುವಂತಹದ್ದು. ಇದನ್ನು ಕೇಳಿ ಬಹಳ ಚಂದ ಚಪ್ಪಾಳೆ ಕಟ್ಟಿದ್ರಿ, ಖುಷಿ ಆಯ್ತು ನಿಮಗೆ. ಎಲ್ಲರಿಗೂ ಆಗ್ತದೆ ಖುಷಿ. ಯಾರ್ದಾರ ಹೆಸರು ಹೇಳಿ ಅವ್ರಿಗೆ ಒಳ್ಳೆಯವ್ರು ಮಾಡ್ಯಾರ, ಚಂದ ಮಾಡ್ಯಾರ, ಸಾಧನೆ ಮಾಡ್ಯಾರ ಅಂದ್ರೆ ನನಗಂದ್ರು ಅದು ಖುಷಿ ಆಗ್ತದೆ. ಆದ್ರೆ ನಿಮಗೆ ನಮಸ್ಕಾರ ಮಾಡಿಸ್ಕೋಬೇಕು ಅಂದ್ರೆ ನಿಮ್ಮಲ್ಲಿ ಅಂತ ಗುಣಗಳು ಇರಬೇಕು ಅನ್ನುವಂತಹದ್ದು ಬಹಳ ಮುಖ್ಯವಾದಂತಹದ್ದು. ನಾನು ಎಲ್ಲಿ ಹೇಳಿದ್ರು ಇನ್ನೇ ಹೇಳ್ತೀನಿ, ನನ್ನ ಅಮರೇಶ್ವರ ಸ್ವಾಮಿಗಳು ಎಲ್ಲರ ಸಿದ್ಧ. ಯಾಕಂದ್ರೆ ಅವ್ರು ನೇರ ನುಡಿಬಿಡ್ತಾರ, ಬೈತಾರ, ಏನಾರ ಸಿಟ್ನಾಗ ಅಂದು ಬಿಡ್ತಾರ ಅಂತ ತಿಳ್ಕೊಂಡು ಬಹಳ ಜನ ಅಂತಾರ ನನಗ. ಏನ್ ಮಾಡೋರು ಅಂದ್ರೆ ಅವ್ರು ಬಾಳ ಅಂದ್ರ ಬಹಳ ಅಂದ್ರೆ ಏನ್ ಮಾಡ್ರಪ್ಪ, ಒಂದ್ ಸ್ವಲ್ಪ ಹಿಂದೆ ಅವ್ರ ಇವ್ರ ಮುಂದೆ ಇವ್ರ ಮುಂದೆ ಮಾತಾಡಿರಿ, ಆ ಸ್ವಾಮಿ ಹಂಗ ಸ್ವಾಮಿ ಯಾಕೆ ಸಂದರ್ಭ. ನನ್ನ ಕರ್ತವ್ಯ ಏನು? ನನ್ನ ಈ ಸಮಾಜದೊಳಗೆ ಒಬ್ಬ ಸ್ವಾಮಿ ಕಾವಿ ಬಟ್ಟೆ ಹಾಕಿ ಧರ್ಮ ಉದ್ಧಾರ ಮಾಡೋದು ನನ್ನ ಕರ್ತವ್ಯ. ಬಡಗನ ಕೆಲಸ ಬಡಗಿತನ ಮಾಡೋದು, ಹಕ್ಕ ಸಾಲಿಗಳ ಕೆಲಸ ಬಂಗಾರ ಬೆಳ್ಳಿಯ ಆಭರಣ ತಯಾರು ಮಾಡೋದು. ಹಂಗೊಬ್ಬ ಸ್ವಾಮಿ ಕೆಲಸ ಏನು ಅಂತಂದ್ರ ಬರೀ ಊಟ ಮಾಡಿ ಹಿಂಗ್ ಪೂಜೆ ಮಾಡಿ ಮಾಡಿದ ಕಾಟ ಮೇಲೆ ಮಲ್ಕೊಳ್ಳೋದು ಸ್ವಾಮಿ ಕೆಲಸ ಆಗಿರಬಾರ್ದು. ಸಮಾಜದ ಊರು ಕೋರೆಗಳನ್ನ ತಿದ್ದುವಂತಹ ಸ್ವಾಮಿ ಆಗಿರ್ತಾನೆ ಅನ್ನುವಂತಹದ್ದನ್ನ ನಾನು ಎಂದೋ ಕಂಡುಕೊಂಡಿದ್ದೇನೆ ಅನ್ನುವಂತಹದ್ದು. ನಮ್ಮ ಗುರುಗಳು ನನಗೆ ಯಾವಾಗಲೂ ಹೇಳ್ತಿರ್ತಾರೆ. ನಮ್ಮ ಗುರುಗಳು ಯಾರು? ಕಾಸು ಜಗದ್ ಗುರುಗಳವರು ಹೇಳ್ತಿರ್ತಾರೆ, ಸ್ವಾಮಿ ಆದವರು ನಿಂತ ನೀರು ಆಗ್ಬಾರ್ದು ಅಂತ, ಹರಿಯುವ ನೀರಾಗ್ಬೇಕಂತ. ನಿಂತ ನೀರಿಗೂ ಮತ್ತು ಹರಿಯುವ ನೀರಿಗೂ ಬಹಳ ವ್ಯತ್ಯಾಸ ಇದೆ. ನಿಂತ ನೀರು ಒಂದ್ ದಿವಸ ಆಯ್ತು ಅಂತಂದ್ರೆ ಆ ನೀರು ಮಲಿನ ಆಗ್ತದೆ, ಆ ನೀರೊಳಗೆ ಹುಳ ಆಗ್ತವೆ, ಆ ನೀರು ಕೊಳಿತದೆ, ಆ ನೀರು ನಾರ್ತದೆ.
ಆ ನೀರಿನಿಂದ ನಮಗೆ ರೋಗ ರುಜಿನಗಳೇ ಬರ್ತಾವೆ. ಆದ್ರೆ ಹರಿತಕ್ಕಂತಹ ನೀರು ಎಷ್ಟೋ ದಿವಸ ಹರಿಲಿ, ಆ ನೀರಿನೊಳಗೆ ಯಾವಾಗ್ಲೂ ಕೊಳೆ ಆಗಂಗಿಲ್ಲ, ಆ ನೀರಿನೊಳಗೆ ಯಾವಾಗ್ಲೂ ಹುಳ ಆಗಂಗಿಲ್ಲ, ಆ ನೀರು ಯಾವಾಗ್ಲೂ ನಾರಂಗಿಲ್ಲ. ಹಂಗ ಒಬ್ಬ ಜಂಗಮನೇ ಆಗ್ಲಿ, ಒಬ್ಬ ಸ್ವಾಮಿನೇ ಆಗ್ಲಿ, ಒಬ್ಬ ಕಾಯಕ ಯೋಗಿನೇ ಆಗ್ಲಿ, ನಿಂತಲ್ಲೇ ನಿಂದ್ರೋದು ಕುಂತಲ್ಲೇ ಕುಂದ್ರು ಕೆಲಸ ಮಾಡಬಾರ್ದು. ಯಾವಾಗಲೂ ಕೂಡ ಸಮಾಜದ ಕೆಲಸವನ್ನ ಮಾಡ್ತಾ ಹಳ್ಳಿಗೆ ಏಕರಾತ್ರಿ ಪಟ್ಟಣಕ್ಕೆ ಪಂಚರಾತ್ರಿ ಅನ್ನಂಗ ತನ್ನನ್ನು ನಂಬಿ ಬಂದಂತಹ ಭಕ್ತರನ್ನು ಉದ್ಧಾರ ಮಾಡುವಂತಹ ಕೆಲಸ ಆಗಿರ್ಬೇಕು ಅಂತಂದ್ರೆ ಒಬ್ಬ ಜಂಗಮನದಾಗಿರ್ತೈತೆ ಅನ್ನುವಂತಹದ್ದು ನಾವು ಎಂದು ಮರಿಬಾರ್ದು ಅನ್ನುವಂತಹದ್ದು. ಯಾಕೆ ನಾ ಮಾತು ಹೇಳ್ತೀನಿ ಅಂತಂದ್ರ, ಇಲ್ಲ ಉದಾಹರಣೆ ನೋಡಿದ್ರಿ ನೀವು ಹೆಂಗ್ ಪರಿಸ್ಥಿತಿ ಅಂದ್ರೆ ಹಿಂಗ ಆಗ್ತೈತಿ ನಮ್ದು. ಒಬ್ಬರ ಮನೆಗೆ ಸ್ವಾಮಿಗಳು ಕರೆಸ್ಬೇಕು, ಬಂದಾರ ಅಂತಂದ್ರ ಅವ್ರು ಹೆಂಗ್ ನೋಡ್ಕೋಬೇಕು, ಹೆಂಗ್ ಇಟ್ಕೋಬೇಕು, ಅವ್ರು ಹೆಂಗ್ ಪೂಜೆ ಮಾಡ್ಬೇಕು ಅನ್ನೋ ಪದ್ಧತಿಗಳನ್ನು ನೀವು ತಪ್ಪು ತಿಳ್ಕೊಳ್ಳಿ, ಪರವಾಗಿಲ್ಲ. ಆದ್ರೂ ಕೂಡ ನಮ್ಮ ಇಳಕಲ್ಲಿನ ಜಂಗಮ ಸಮಾಜ ಏನೈತಲ್ಲ ಬಹಳ ಸ್ಟ್ರಾಂಗ್ ಅಂತ ತಿಳ್ಕೊಂಡು ಇಡೀ ತಾಲೂಕಲ್ಲ ಇಡೀ ರಾಜ್ಯಕ್ಕೆ ಗೊತ್ತಾಯ್ತು ಮೊನ್ನೆ. ಯಾವ ವಿಚಾರಕ್ಕೆ ಅಂತ ತಿಳ್ಕೊಂಡು ಎಲ್ಲಿ ಹೋದ್ರು ಮೊನ್ನೆ ಗುರುತಿಸಕತ್ತಾರ, ಎಲ್ಲಿ ಹೋದ್ರು ಸುಮಾರು ನನಗ ಅವತ್ತ ನಮ್ಮ ವಿಜಯ ಧ್ವನಿಯವರು ಸುದ್ದಿ ಮಾಡ್ಬಿಟ್ಟಾರ. ಅದ್ರಾಗ ಒಂದು ಮಾತು ಹೇಳಿ ನಾನು, ಏನಂತ ಯಾರಿಗೆ ಬಿಡಿ ಅವರಿಗೆ, ನೀವೇನಾದ್ರೂ ಇದು ಕ್ರಮ ತೆಗೆದುಕೊಳ್ಳಿಲ್ಲ ಅಂತಂದ್ರೆ ನಾವು ಇಳಕಲ್ ಒಳಗೆ ಇಳಕಲ್ ಬಂದ್ ಮಾಡಿ ನಾವು ಪ್ರತಿಭಟನೆ ಮಾಡ್ತೀವಿ ಅನ್ನುವಂತ ಒಂದೇ ಒಂದು ಪದವನ್ನು ನಾವು ತೆಗೆದುಕೊಂಡು ಹಾಕಿದಾಗ ಇಡೀ ರಾಜ್ಯಾದ್ಯಂತ ಸುದ್ದಿ ಆಯ್ತು. ಅವತ್ತ 100ಕ್ಕಿಂತ ಹೆಚ್ಚು ನನಗೆ ಫೋನ್ ಬಂದವು, ಏನಾಯ್ತು ನೀವು ಮಾಡಿದ ಕೆಲಸ ಒಳ್ಳೇದಾಯ್ತು, ಧನ್ಯವಾದಗಳು ಅಜ್ಜಾರ ಅಂತ ತಿಳ್ಕೊಂಡು ಹೇಳಿದ. ಆ ಕೀರ್ತಿ ಯಾರಿಗೆ ಸಲ್ಲಬೇಕು ಅಂತಂದ್ರೆ ನಮ್ಮ ಜಂಗಮ ಸಮಾಜದ ಎಲ್ಲ ಬಂಧುಗಳಿಗೆ ಸಲ್ಲಬೇಕು, ನಮ್ಮ ವಿಜಯ ಧ್ವನಿಯ ಪತ್ರಕರ್ತರಿಗೆ ಅದು ಸಲ್ಲಬೇಕು ಅನ್ನುವಂತಹದ್ದು. ಹಿಂಗ ಏನಾದ್ರೂ ನಮ್ಮ ಸಮಾಜದೊಳಗೆ ಸಮಸ್ಯೆ ಆಗೈತಿ ಅಂತಂದ್ರೆ ಅವ ಬಡವನೇ ಇರ್ಲಿ, ಬಲ್ಲಿಗನೇ ಇರ್ಲಿ, ಅವ ಶ್ರೀಮಂತ ಇರ್ಲಿ, ಯಾರೇ ಇರ್ಲಿ, ನಾವು ಇನ್ ಮುಂದೆ ಇದೀವಿ ಅನ್ನುವಂತಹದ್ದೈತಲ್ಲ, ಅದು ಬಹಳ ದೊಡ್ಡ ಗುಣ ಅನ್ನುವಂತಹದ್ದು. ನೀ ಎಷ್ಟೇ ಶ್ರೀಮಂತ ಇರು, ಎಷ್ಟೇ ದೊಡ್ಡವನಿರು, ಆದ್ರೆ ಸಮಾಜದಲ್ಲಿ ತೊಂದರೆ ಬಂದೈತಿ ಅಂತಂದ್ರ ಹಿಂದೆ ಸರಿಯಾಗಿ ಹೋಗ್ಬಾರ್ದು ಅನ್ನುವಂತಹದ್ದು. ಅವತ್ತ ಮಾಡಿದಂತಹ ಕೆಲಸ ಇಡೀ ತಾಲೂಕಲ್ಲ, ಇಡೀ ಜಿಲ್ಲೆಗೆ ಅದು ಒಂದು ಹೆಸರುವಾಸಿ ಆಯಿತು. ಜಂಗಮರನ್ನ ಯಾರು ಮುಟ್ಟಬಾರ್ದಪ್ಪ, ಮುಟ್ಟಿದ್ರೆ ಇಳಕಲ್ ಜಂಗಮರು ಬರ್ತಾರೆ ಅನ್ನುವಂತಹದನ್ನ ಇಡೀ ತಾಲೂಕಿಗೆ ಜಿಲ್ಲೆಗೆ ತೋರಿಸ್ಕೊಟ್ರಿ ಅನ್ನುವಂತಹದನ್ನ ನಾನಿಲ್ಲಿ ಹೇಳಿಕ್ಕೆ ಬಯಸ್ತೇನೆ ಅನ್ನುವಂತಹ. ಇವತ್ತ ಶಿಕ್ಷಕ ದಂಪತಿಗಳು ಬಂದು ಆ ಆಶೀರ್ವಾದವನ್ನು ತೆಗೆದುಕೊಂಡಿದ್ದಾರೆ, ನನಗೆ ಬಹಳ ಖುಷಿ ಆಯ್ತು. ಹಿಂಗ ನೀವೆಲ್ಲ ಒಗ್ಗಟ್ಟಾಗ್ಬೇಕು. ಕೂಡಿದ್ದಾಗಲೇ ಅದಕ್ಕೊಂದು ಬೆಲೆ, ಕೂಡಿದ್ದಾಗಲೇ ಅದಕ್ಕೆ ಬೆಲೆ. ಒಡೆದು ಒಡೆದು ಹೋದ್ವಿ ಅಂತಂದ್ರೆ ಈಗ ಜೇನಿನ ಹುಟ್ಟಿರ್ತದ, ಜೇನು ಇಟ್ಟಿರ್ತದಲ್ಲ, ಆ ಜೇನಿನ ಹುಟ್ಟಿಂದ ಹುಳ ಹಾರಿ ಹೋದ್ವಿ ಅಂದ್ರ ಆ ಜೇನಿನೊಳಗೆ ಏನು ಬಿಟ್ಟು ಹೋಗಿರಂಗಿಲ್ಲ ಅವು. ಆ ಜೇನಲ್ಲಿ ಇರ್ತಕ್ಕಂಥ ಎಲ್ಲಾ ಜೇನ್ ತಗೊಂಡು ಬೇರೆ ಕಡೆ ಹೋಗ್ತಾವ. ಹಂಗ ಕೂಡಿದ್ದಾಗ ಹೆಂಗ ನಮ್ಗೆ ಗುಣ ಇರ್ತದಲ್ಲ, ಎಲ್ಲಾರು ಒಂದು ಎಲ್ಲಾರು ಬಂದು ಅನ್ನುವಂತಹ ಭಾವ ಇಟ್ಟುಕೊಂಡು ನಾವು ಬದುಕಿದ್ವಿ ಅಂದ್ರ ಅವಾಗ ನಮಗೊಂದು ಬಲ ಬರ್ತದೆ, ಒಂದು ಬೆಂಬಲ ಬರ್ತದೆ ಅನ್ನುವಂತಹದ್ದು ಅರ್ಥ ಮಾಡ್ಕೋಬೇಕು. ಈ ಇಳಕಲ್ಲಿನ ಜಂಗಮ ಸಮಾಜದವರು ಬಹಳ ವಿದ್ಯಾವಂತರು, ಸುಶಿಕ್ಷಣವಂತರಿದ್ದಾರೆ. ಮೊನ್ನೆ ತಾನೇ ಪಂಚಾಚಾರ್ಯರ ಒಂದು ಬ್ಯಾಂಕ್ ಮಾಡಿ ಆ ಬ್ಯಾಂಕ್ ಅನ್ನು ಉದ್ಘಾಟನೆ ಮಾಡಿದ್ದಾರೆ. ಬರೀ ಅವ್ರನ್ನ 8-10 ಮಂದಿ ಕೂಡಿ ಬ್ಯಾಂಕ್ ಮಾಡ್ಯಾರ, ಅವರ ಮಾಡ್ಲಿ ಅಂತ ಬಿಡುದಲ್ಲ.
ನಿಮ್ಮ ಮನ್ಯಾಗ ಇರ್ತಕ್ಕಂಥ ಟ್ರೆಜರಿಯಾಗಿರೋ ಹಣ ಮತ್ತೆ ಬೇರೆ ಬ್ಯಾಂಕ್ನಾಗಿರೋ ರೊಕ್ಕ ಇಟ್ಟಿಲ್ಲ, ತಂದು ನಮ್ ಬ್ಯಾಂಕ್ನಾಗ ಇಡ್ರಿ. ಯಾಕಂದ್ರ ಯಾರ್ಯಾರ ಬ್ಯಾಂಕಿನ ಬೆಳಿದ್ ಬೇಡ, ನಮ್ಮ ಪಂಚಾಚಾರ ಬ್ಯಾಂಕ್ ಇಳಕಲ್ ಪ್ರತಿಷ್ಠಿತ ಬ್ಯಾಂಕ್ ಆಗಿ ಬೆಳಿಬೇಕಂದ್ರ ನಿಮ್ಮ ತಿಜೋರಿನ ಹಣ ಬಂದು ಅವ್ರ ಬ್ಯಾಂಕ್ನಾಗ ಸೇರಿದ್ರೆ ಮಾತ್ರ ಅದಕ್ಕೊಂದು ಬೆಲೆ ಬರ್ತದೆ ಅನ್ನುವಂತಹದ್ದು. ನಾನು ಕೂಡ ಅದಕ್ಕೆ ಪ್ರಯತ್ನ ನನ್ನ ಒಂದು ಇದು ಮಾಡ್ಕೊಂಡ್ರೆ ಅದಕ್ಕೆ ಅವ್ರು ಏನಂತಾರೆ ಶೇರು ನನಗೆ ಅವತ್ತು ಬರಕ್ಕಾಗಿಲ್ಲ. ಆ ಬ್ಯಾಂಕಿಗೋಸ್ಕರ ಕೂಡ ನಾನು ಶ್ರಮ ಪಡ್ತೇನೆ ಅನ್ನುವಂತಹದ್ದು ಅವ್ರಿಗೆ ಹೇಳಕ್ ಬಯಸ್ತೇನೆ. ನೀವೇ ನಾಲ್ಕು ಮಂದಿ ಕೂಡಿಕೊಂಡು ನಾವು ಪಂಚಾಚಾರ ಬ್ಯಾಂಕ್ ಮಾಡೀವಿ ಅನ್ನುವಂತಹ ಅಹಂಭಾವ ನೀವು ಇಟ್ಕೋಬೇಡ್ರಿ. ಏನಾದ್ರೂ ಕಷ್ಟ ಅಂತ ಬಂದಾಗ, ಯಾವನಾದ್ರೂ ಒಬ್ಬ ಜಂಗಮ ಕಷ್ಟ ಅಂತ ಬಂದ ಅಂತಂದ್ರ ನೀವು ಸಹಾಯ ಸಹಕಾರ ಮಾಡುವಂತಹ ಕೆಲಸವನ್ನು ಕೂಡ ಮಾಡಬೇಕು ಅನ್ನುವಂತಹದನ್ನ ನಾನು ಹೇಳಿಕೆ ಬಯಸ್ತೇನೆ ಅನ್ನುವಂತಹದ್ದು. ಅದಕ್ಕೇನಾದ್ರೂ ಬೇಕಾದಾಗ, ಏನಾದ್ರೂ ಕೊಡ್ಬೇಕಂದಾಗ ನನ್ನನ್ನು ಕೂಡ ಕೇಳ್ರಿ. ಆ ಬ್ಯಾಂಕಿನ ಬೆನ್ನೆಲುಬಾಗಿ ನಾನು ಕೂಡ ನಿಂದಿರ್ತೇನೆ ಅನ್ನುವಂತಹ ಮಾತನ್ನ ಹೇಳಿಕೆ ಬಯಸ್ತೇನೆ ಅನ್ನುವಂತಹದ್ದು. ಇಳಕಲ ನಗರದ ನಮ್ದು ಒಂದು ಸಣ್ಣ ಮಠ ಇರೋದ್ರಿಂದ ಅದಕ್ಕೆ ಅಷ್ಟು ನಿಮಗೆ ನನಗೆ ಅಷ್ಟೊಂದು ಆತ್ಮೀಯತೆ ಇದೆ ಅನ್ನುವಂತಹದ್ದು. ಏನಾದ್ರೂ ಆದ್ರೆ ನೀವು ಕರಿತೀರಿ, ನಂದೇನಾದ್ರೂ ಇದ್ದಾಗ ನಾ ಕರೆದಿರ್ತೀನಿ ನಿಮಗೆ ಅನ್ನುವಂತಹದ್ದು. ನಮ್ಮ ನಿಮ್ಮ ಸಂಬಂಧ ಹೀಗೆ ಯಾವಾಗ್ಲೂ ಇರ್ಲಿ ಅನ್ನುವಂತಹದ್ದು. ನಮ್ಮ ಶಿವಕುಮಾರ್ ಅವರು ಈ ಸರಿ ಸಮಾಜದ ಅಧ್ಯಕ್ಷರು ಮಾಡಿದ್ದಾರೆ ಅನ್ನುವಂತಹದ್ದನ್ನು ಕೇಳಿದ್ವಿ. ನಮ್ಮ ಅಧ್ಯಕ್ಷರಿದ್ದಂತಹ ಸಾರಂಗ ಭಟ್ರು ಕೂಡ ಅನೇಕ ಕೆಲಸಗಳನ್ನು ಮಾಡಿಕೊಂಡು ಬಂದ್ರು. ಸುಮಾರು ಕೇದಾರ್ ಜಗದ್ಗುರು, ಕಾಶಿ ಜಗದ್ಗುರುಗಳು, ಮತ್ತೆ ಹಿಂಗೆ ಎರಡು ಮೂರು ಜಗದ್ಗುರುಗಳನ್ನು ಕರೆಸಿ ಜಯಂತಿಯನ್ನು ಆಚರಣೆ ಮಾಡಿದ್ದಾರೆ. ಇನ್ನೂ ಒಂದ್ ಎರಡು ಮೂರು ಜಗದ್ಗುರು ಕರೆಸುದೈತಿ. ನಮ್ಮ ಶಿವಕುಮಾರ್ ಅವರ ಆಡಳಿತದಲ್ಲಿ ಆ ರಂಭಾಪುರಿ ಜಗದ್ಗುರುಗಳನ್ನು ಕರೆಸುವಂತಹ ಕೆಲಸ ಆಗಬೇಕು ಅನ್ನುವಂತಹದನ್ನ ನಾನು ಕೂಡ ಹೇಳಿಕ್ಕೆ ಬಯಸ್ತೇನೆ ಅನ್ನುವಂತಹದ್ದು. ಅವತ್ತು ಎಂತ ಕಾಶಿ ಜಗದ್ಗುರು ಕರೆಸಿದಾಗ ಕಾಶಿ ಜಗದ್ಗುರು ಇಂಥವ್ರು ಹೇಳಿದ್ರೆ ಇಳಕಲಿಗೆ ಬರ್ತಾರೆ ಅನ್ನುವಂತಹದ್ದಿತ್ತು. ಅದನ್ನ ಮೀರಿ ನಮ್ಮ ಜಂಗಮ ಸಮಾಜದವರು ಇಳಕಲ್ಲಿ ಕಾಶಿ ಜಗದ್ಗುರು ಕರೆಸಿದ್ರಲ್ಲ, ಅವತ್ತು ನನಗೆ ಬಹಳ ಹೆಮ್ಮೆ ಅನಿಸ್ತು ಅನ್ನುವಂತಹದ್ದು. ಹೆಂಗಿತ್ತು ಇಳಕಲ್ ಒಳಗ ಅಂತಂದ್ರ, ಇಂಥವ್ರ ಮನೆತನದವ್ರು ಕರೆದ್ರೆ ಮಾತ್ರ ಕಾಶಿ ಜಗದ್ಗುರು ಇಳಕಲ್ಲಿ ಬರ್ತಾರಂತಿದ್ರು. ಆದ್ರೆ ಜಂಗಮ ಸಮಾಜದವ್ರು ಹೋಗಿ ನಿಂತಾರ ಅಂದ್ರ ಎಂತವ್ರು ಕೂಡ ಬಂದ್ ಬರ್ತಾರೆ ಅನ್ನುವಂತಹ ಭಾವವನ್ನು ತೋರಿಸಿಕೊಟ್ಟವರು ಇಳಕಲ್ಲಿನ ಜಂಗಮ ಸಮಾಜದವರು ಅನ್ನುವಂತಹದ್ದು. ಬರೀ ರೇಣುಕಾಚಾರ್ಯ ಜಯಂತಿ ಅಷ್ಟೇ ಅಲ್ಲ, ರೇಣುಕಾಚಾರ್ಯರ ಅಭಿಷೇಕ ಅಷ್ಟೇ ಅಲ್ಲ, ಯಾವುದೇ ಸಂದರ್ಭದೊಳಗ ಜಂಗಮನಿಗೆ ಬೇಕಂದಾಗ, ಜಂಗಮನಿಗೆ ಸಮಸ್ಯೆ ಆಯ್ತು ಅಂದಾಗ ನೀವೆಲ್ಲರೂ ಕೂಡಿ ನಿಂದಿರಿ ಅನ್ನುವಂತಹದ್ದು, ನೀವು ಎಲ್ಲ ಶ್ರೀಮಂತರಿದ್ದವರ ಬಡವರಿಗೆ ಸಹಾಯ ಮಾಡ್ರಿ ಅನ್ನುವಂತಹದ್ದು. ಅನೇಕ ಜನ ಭಕ್ತರು ನಿಮ್ಗೆಲ್ಲ ಸಹಾಯ ಸಹಕಾರ ಮಾಡ್ತಾರೆ. ಇಂತಹ ಒಂದು ಬ್ಯಾಂಕ್ ಮಾಡಿದ್ದಾಗಿರ್ಬೋದು, ಮುಂದೆ ಇನ್ನು ಏನೇನು ಮಾಡುವಂತಹ ಸಂಕಲ್ಪ ಇಟ್ಕೊಂಡಿದ್ದಾರೆ. ಆ ಸಂಕಲ್ಪ ಈಡೇರ್ಲಿ. ಜಗದಾದಿ ಜಗದ್ಗುರು ಪಂಚಾಚಾರ್ಯರ ಆಶೀರ್ವಾದ, ರೇಣುಕಾಚಾರ್ಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಅಂತ ತಿಳ್ಕೊಂಡು ಹೇಳ್ತಾ, ನನ್ನನ್ನು ಕರೆಸಿ ಎರಡು ಪದನುಡಿಗಳು ಹೇಳಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ.